ವೀಕ್ಷಕರೇ, ಇವತ್ತು ಫುಟ್ಬಾಲ್ ಜಗತ್ತಿನ ಅತ್ಯಂತ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ಒಂದು ವಿಶ್ವವಿಖ್ಯಾತ ಕ್ರೀಡೆ. ಫುಟ್ಬಾಲ್ ಎಂದ ತಕ್ಷಣ ಹಲವರಿಗೆ ಫುಟ್ಬಾಲ್ ಲೋಕದ ಕಪ್ಪು ಮುತ್ತು ಅಂದರೆ ಬ್ಲಾಕ್ ಪೆರ್ಲ್ ಎಂದೇ ಹೆಸರಾದ ಕಾಲವದು. ಫುಟ್ಬಾಲ್ ಮಾಂತ್ರಿಕ ಬ್ರೆಜಿಲ್ನ ಪೀಲೆ ಆ ಕಾಲದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದ ಆಟಗಾರರಲ್ಲಿ ಒಬ್ಬರು. ಚೆಂಡು ಅವರ ಕಾಲಿಗೆ ಸಿಕ್ಕರೆ ಅದನ್ನು ಎದುರಾಳಿ ತನ್ನ ವಶಕ್ಕೆ ಪಡೆಯುವುದು ಅಕ್ಷರಶಃ ಕನಸಿನ ಮಾತಾಗಿತ್ತು. ಇವತ್ತಿಗೆ ಫುಟ್ಬಾಲ್ನಲ್ಲಿ ಪೋರ್ಚುಗಲ್ ಆಟಗಾರನಾದ ಕ್ರಿಸ್ಟಿಯಾನೋ ರೊನಾಲ್ಡೋ ಹೆಸರು ಬಹಳ ಸುದ್ದಿಯಲ್ಲಿದೆ.
40 ವರ್ಷದ ವಯಸ್ಸಿನ ಪೋರ್ಚುಗಲ್ ದೇಶದ ರೊನಾಲ್ಡೋ 2002ರಿಂದಲೇ ಅಂಡರ್ 18 ಪಂದ್ಯಗಳಲ್ಲಿ ಭಾಗವಹಿಸಿ ಬಂದಿರುವ ಅತ್ಯಂತ ಯಶಸ್ವಿ ಆಟಗಾರ. ಆತನೇ ವೃತ್ತಿ ಜೀವನದಲ್ಲಿ ಇವರಿಗೆ ಒಟ್ಟು 29 ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಗೆದ್ದಿರುತ್ತಾನೆ. ಅದರಲ್ಲಿ ಆರು ಅಂತಾರಾಷ್ಟ್ರೀಯ ಲೀಗ್ನ ಪ್ರಶಸ್ತಿಗಳನ್ನೇ ಗೆದ್ದಿರುತ್ತಾನೆ. ಇವರಿಗೆ ಎಷ್ಟೋ ಗೋಲ್ ಬಾರಿಸಿ ಜಗತ್ತಿನ ಏಕೈಕ ಫುಟ್ಬಾಲ್ ಆಟಗಾರ ಎಂದು ಎನಿಸಿಕೊಂಡಿರುತ್ತಾನೆ. ಈ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 128 ಗೋಲ್ಗಳನ್ನು ಬಾರಿಸಿ ರೊನಾಲ್ಡೋ ಅವರು ಹ್ಯಾಟ್ರಿಕ್ಗಳನ್ನೇ ಎಷ್ಟು ಬಾರಿ ಸುಮಾರು 56ರಷ್ಟು ಬಾರಿಸಿದ್ದಾನೆ. 2008ರ ಫಿಫಾ ವಿಶ್ವಕಪ್ನಲ್ಲಿ 42 ಗೋಲ್ ಬಾರಿಸಿ ಅದ್ಭುತ ಸಾಧನೆ ಮಾಡಿದ ರೊನಾಲ್ಡೋಗೆ ಆ ವರ್ಷದ FIFA World of the Year ಶ್ರೇಷ್ಠ ಪ್ರಶಸ್ತಿ ನೀಡಿ ಸನ್ಮಾನ ಮಾಡಲಾಯಿತು. 2003ರಲ್ಲಿ ರೊನಾಲ್ಡೋ ಮ್ಯಾಂಚೆಸ್ಟರ್ ಯುನೈಟೆಡ್ ಎಂಬ ಸಂಸ್ಥೆಗಳಿಂದ ಸಹಿ ಮಾಡಿ ತಿಂಗಳಿಗೆ 12 ಮಿಲಿಯನ್ ಹಣವನ್ನು ಪಡೆಯುತ್ತಿದ್ದ. ಇನ್ನು 2011ರಲ್ಲಿ ರಿಯಲ್ ಮ್ಯಾಡ್ರಿಡ್ ಸಂಸ್ಥೆ ಅವನನ್ನು ಖರೀದಿ ಮಾಡಿ ವಾರಕ್ಕೆ 3.5 ಲಕ್ಷ ಡಾಲರ್ನಷ್ಟು ವೇತನ ನೀಡುತ್ತಿತ್ತು. ಈ ಒಪ್ಪಂದ 2021ರವರೆಗೆ ಚಾಲ್ತಿಯಲ್ಲಿ ಇತ್ತು. ಈ ಮೂಲಕ ರೊನಾಲ್ಡೋ ಜಗತ್ತಿನ ಶ್ರೀಮಂತ ಆಟಗಾರ. ಇಷ್ಟು ವೇತನ ಇನ್ನು ಯಾವುದೇ ಕ್ರಿಕೆಟ್ ಆಟಗಾರನಿಗೂ ಸಹ ಇಲ್ಲ. ಈ ರೊನಾಲ್ಡೋ ಅತ್ಯಂತ ಹಾಗೂ ಕಟ್ಟುಮಸ್ತಾದ ದೇಹವುಳ್ಳ ಆಟಗಾರ. ವಿಶ್ವದ ಅನೇಕ ಸಂಸ್ಥೆಗಳು ಅದೇ ಕಾರಣಕ್ಕೆ ತಮ್ಮ ಜಾಹೀರಾತಿನ ಪ್ರಮೋಷನ್ಗಳನ್ನು ರೊನಾಲ್ಡೋ ಹಿಂದೆ ಬಿದ್ದಿವೆ. ಸದ್ಯ ರೊನಾಲ್ಡೋ ವಿಶ್ವದ ಅನೇಕ ಕಾರು ಬ್ರಾಂಡ್ಗಳಿಗೆ ರಾಯಭಾರಿ.
ಇನ್ನು ರೊನಾಲ್ಡೋ ಜಾರ್ಜಿನಿಯೋ ರೋಡ್ರಿಗಸ್ ಎಂಬ ಮಹಿಳೆಯನ್ನು ಮದುವೆಯಾಗುತ್ತಾನೆ. ಈಗ ಅವರಿಗೆ ನಾಲ್ವರು ಮಕ್ಕಳು. ಈ ರೊನಾಲ್ಡೋ ಅತ್ಯಂತ ಸಣ್ಣ ವಯಸ್ಸಿಗೆ ಅದ್ಭುತ ಸಾಧನೆಯ ಸನ್ಮಾನ ಸಾಧಿಸಿದ್ದಾರೆ. ಕೆಲವೇ ಕೆಲ ಆಟಗಾರರಲ್ಲೊಬ್ಬರಾದ ಇವರು ಇನ್ನೂ ಹೆಚ್ಚು ಸಾಧನೆ ಮಾಡಲಿ ಎಂದು ಆಶಿಸೋಣ. ಇದು ಇಷ್ಟು ರೊನಾಲ್ಡೋ ಅವರ ಬಗ್ಗೆ ಮಾಹಿತಿ. ನಮಸ್ಕಾರ ಫ್ರೆಂಡ್, ನಮಸ್ಕಾರ ಗೆಳೆಯರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.